ಎಲ್ಲರಿಗೂ ನಮಸ್ಕಾರ. ಬೀಡಿ ಕಾರ್ಮಿಕರ ಮಕ್ಕಳ ಶಿಕ್ಷಣಕ್ಕಾಗಿ ಆರ್ಥಿಕ ಸಹಾಯ ಆನ್ಲೈನ್ ಅರ್ಜಿ 2025-26. ಇದು 15 ಸೆಪ್ಟೆಂಬರ್ಗೆ ಲಾಸ್ಟ್ ಡೇಟ್ ಆಗ್ತಾ ಇದೆ ಮಕ್ಕಳು ಅಪ್ಲೈ ಮಾಡಲಿಕ್ಕೆ. ಆನ್ಲೈನ್ ಅಪ್ಲೈ ಮಾಡುವವರು ಯಾರಾದರೂ ಬಾಕಿ ಇದ್ದರೆ, ಅಂದರೆ ಬೀಡಿ ಕಾರ್ಮಿಕರ ಮಕ್ಕಳು ಯಾರಾದರೂ ಬಾಕಿ ಇದ್ದರೆ, ಸೊ 15 ಸೆಪ್ಟೆಂಬರ್ ಒಳಗಡೆ ಅರ್ಜಿಯನ್ನು ಸಲ್ಲಿಸಬೇಕು. ಪ್ರೀ ಮೆಟ್ರಿಕ್ ಅಂದರೆ 1ರಿಂದ 10ನೇ ತರಗತಿಯವರೆಗೆ ಯಾರ್ಯಾರು ಮಕ್ಕಳು ಓದ್ತಾ ಇದ್ದಾರೆ, ಅವರಿಗೆ ಅರ್ಜಿ ಸಲ್ಲಿಸಲಿಕ್ಕೆ 15 ಸೆಪ್ಟೆಂಬರ್ ಕೊನೆಯ ದಿನಾಂಕ ಆಗಿರ್ತದೆ. ಸೊ ಬೀಡಿ ಕಾರ್ಮಿಕರ ಈ ಒಂದು ಯೋಜನೆ ಏನಿದೆ, ಸೊ ಇದರ ಬಗ್ಗೆ ಇದರ ಪರಿಚಯ, ಅಂದರೆ ಇದರ ಇಂಟ್ರಡಕ್ಷನ್ ಬಗ್ಗೆ ತಿಳ್ಕೊಳ್ತಾ ಹೋಗೋಣ. ಸೊ ಕರ್ನಾಟಕದಲ್ಲಿ ಬೀಡಿ ಕಾರ್ಮಿಕರ ಸಂಖ್ಯೆ ಬಂದು 4 ಲಕ್ಷಕ್ಕಿಂತ ಹೆಚ್ಚು ಜನ ಬೀಡಿ ಕಾರ್ಮಿಕರಿದ್ದಾರೆ. ಅದರಲ್ಲಿ ದಕ್ಷಿಣ ಕನ್ನಡ ಮತ್ತು ಉಡುಪಿ ಜಿಲ್ಲೆಯಲ್ಲೇ ಸೊ ಮೋರ್ ದೆನ್ 2 ಲ್ಯಾಕ್, ಅಂದರೆ 2 ಲಕ್ಷಕ್ಕಿಂತ ಹೆಚ್ಚಾಗಿ ಜನ ಬೀಡಿ ಕಟ್ಟುವಂಥ ಉದ್ಯೋಗದಲ್ಲಿ ತೊಡಗಿಕೊಂಡಿದ್ದಾರೆ. ಇದರಲ್ಲಿ ಏನು ಅಂತ ಹೇಳಿದರೆ, ಬೀಡಿ ಕಟ್ಟುವರಲ್ಲಿ ಹೆಚ್ಚಾಗಿ ಮಹಿಳೆಯರೇ ಇರ್ತಾರೆ. ಮಹಿಳೆಯರ ಪ್ರಧಾನ ಪಾತ್ರ ಇದರಲ್ಲಿ ಕಾಣಿಸ್ತದೆ. ಅಂದರೆ ಅವರು ಮನೆಯನ್ನು ನೋಡ್ಕೊಳ್ಳೋದ್ರ ಜೊತೆಯಲ್ಲಿ ಬೀಡಿ ಕಟ್ಟಿ ಸೊ ಅವರ ಕುಟುಂಬವನ್ನು ಕೂಡ ಸೊ ಮುಂದೆ ನಡೆಸ್ತಾ ಇದ್ದಾರೆ. ಅಂದರೆ ಅವರ ಮಕ್ಕಳ ಎಜುಕೇಷನ್ಗೆ ಕೂಡ ಅವರ ಹಣವನ್ನು ಉಪಯೋಗಿಸ್ತಾ ಇದ್ದಾರೆ. ಹಾಗೆಯೇ ಮನೆಯನ್ನು ನಿಭಾಯಿಸಲಿಕ್ಕೆ ಕೂಡ ಈ ಒಂದು ಹಣದಿಂದ ಅವರ ಮನೆಯನ್ನು ನೋಡ್ಕೊಳ್ತಾ ಇದ್ದಾರೆ. ಸೊ ಇಂಥ ಒಂದು ಕಷ್ಟದ ಪರಿಸ್ಥಿತಿಯಲ್ಲಿರುವಂತಹ ಬೀಡಿ ಕಾರ್ಮಿಕರಿಗೋಸ್ಕರ ಭಾರತ ಸರ್ಕಾರ ಸೊ ಒಂದು ಯೋಜನೆಯನ್ನು ತಂದಿದೆ. ಅದೇ ಬೀಡಿ ಕಾರ್ಮಿಕರ ಮಕ್ಕಳಿಗೆ ಶಿಕ್ಷಣಕ್ಕಾಗಿ ಆರ್ಥಿಕ ನೆರವು ಅಂತ ಹೇಳಿ. ಸೊ ಒಟ್ಟಾರೆಯಾಗಿ ಸೊ ಈ ಒಂದು ಯೋಜನೆಯ ಮುಖ್ಯ ಉದ್ದೇಶ ಅಂತ ಹೇಳಿದರೆ, ಬೀಡಿ ಕಾರ್ಮಿಕರ ಮಕ್ಕಳು ಸಬಲೀಕರಣಗೊಳ್ಳಬೇಕು ಅನ್ನೋದೇ ಈ ಒಂದು ಯೋಜನೆಯ ಮುಖ್ಯ ಉದ್ದೇಶ. ಸೊ ಇದರ ಒಟ್ಟಿಗೆ ಭಾರತ ಸರ್ಕಾರದ ಕಾರ್ಮಿಕ ಮತ್ತು ಉದ್ಯೋಗ ಸಚಿವಾಲಯದಿಂದ ಬೀಡಿ ಆಸ್ಪತ್ರೆಗಳು ಕೂಡ ನಡ್ಕೊಂಡು ಬರ್ತಾ ಇದೆ. ಈ ಎಲ್ಲ ಏನು ನಾವು ನೋಡ್ತಾ ಇದ್ದೇವೆ ಈ ವಿಡಿಯೋದಲ್ಲಿ ಅಥವಾ ಈ ಒಂದು ಸ್ಕ್ರೀನಲ್ಲಿ, ಸೊ ಇದು 30 ವರ್ಷದಿಂದ ನಡ್ಕೊಂಡು ಬರ್ತಾ ಇರುವಂಥದ್ದು. ಆದರೆ ಸಾಧಾರಣ ಬೀಡಿ ಕಾರ್ಮಿಕರಿಗೆ ಈ ಒಂದು ಯೋಜನೆಯ ಮಾಹಿತಿ, ಸಂಪೂರ್ಣವಾದ ಮಾಹಿತಿ ಲಭ್ಯವಿರುವುದಿಲ್ಲ. ಸೊ ಅದಕ್ಕಾಗಿ ನಾವೊಂದು ಈ ವಿಡಿಯೋಗಳನ್ನ ಮಾಡಿ ಯೂಟ್ಯೂಬ್ನಲ್ಲಿ ಅಪ್ಲೋಡ್ ಮಾಡ್ತಾ ಇದ್ದೇವೆ. ನೋಡ್ಬೋದು, ಇದರಲ್ಲಿ ಸ್ಕ್ರೀನಲ್ಲಿ ನೀವು ನೋಡ್ಬೋದು, ಸೊ ಎಲ್ಲೆಲ್ಲಿ ನಮ್ಮ ಬೀಡಿ ಕಾರ್ಮಿಕರ ಆಸ್ಪತ್ರೆ ಇದೆ ಅಂತ ಹೇಳಿ. ಸೊ ಬೀಡಿ ಕಾರ್ಮಿಕರ ಆಸ್ಪತ್ರೆ ಒಂದು ಕೈಕಂಬದಲ್ಲಿದೆ. ಅಡ್ರೆಸ್ ಕೂಡ ನೀವು ನೋಡ್ಬೋದು, ವಿಳಾಸ ಕೂಡ ಅದರಲ್ಲಿ ಮೆನ್ಷನ್ ಆಗಿದೆ. ಹಾಗೆ ದೇರಳಕಟ್ಟೆಯಲ್ಲಿ ಒಂದು ಡಿಸ್ಪೆನ್ಸರಿ ಇದೆ, ಹಾಗೆ ಮೂಡುಬಿದಿರೆಯಲ್ಲಿ ಡಿಸ್ಪೆನ್ಸರಿ ಇದೆ, ಪುತ್ತೂರಲ್ಲಿ ಡಿಸ್ಪೆನ್ಸರಿ ಇದೆ, ಉಡುಪಿಯಲ್ಲಿ ಇದೆ, ಕಾರ್ಕಳದಲ್ಲಿ ಉಂಟು, ಹಾಗೆ ತುಂಬೆಯಲ್ಲಿ ಇದೆ, ವಾಮದ ಪದವಲ್ಲಿ ಡಿಸ್ಪೆನ್ಸರಿ ಇದೆ, ಕಾಟಿಪಲ್ಲದಲ್ಲಿ, ಪಡೀಲ್ನಲ್ಲಿ, ಕಲ್ಲಡ್ಕದಲ್ಲಿ, ಉಪ್ಪಿನಂಗಡಿಯಲ್ಲಿ ಡಿಸ್ಪೆನ್ಸರಿ ಇದೆ. ಸೊ ಈ ಎಲ್ಲ ಡಿಸ್ಪೆನ್ಸರಿಯಲ್ಲಿ ಬೀಡಿ ಕಾರ್ಮಿಕರಿಗೆ ಉಚಿತವಾಗಿ ಔಷಧಿ ದೊರೆಯುತ್ತದೆ. ಅಂದರೆ ಖಾಲಿ ಬೀಡಿ ಕಾರ್ಮಿಕರಿಗೆ ಅಂತಲೇ ಅಲ್ಲ, ಬೀಡಿ ಕಾರ್ಮಿಕರ ಡಿಪೆಂಡೆಂಟ್ಸ್, ಅಂದರೆ ಅವರ ಗಂಡ ಇರ್ಬೋದು, ಹಾಗೆ ಮಕ್ಕಳಿರ್ಬೋದು, ಅವರಿಗೆ ಕೂಡ ಉಚಿತವಾಗಿ ಔಷಧಿ ದೊರೆಯುತ್ತದೆ.
ಈ ಬೀಡಿ ಕಾರ್ಮಿಕರ ವಿದ್ಯಾರ್ಥಿ ವೇತನದ ಬಗ್ಗೆ ಕೆಲವೊಂದು ತಪ್ಪು ನಂಬಿಕೆಗಳಿದೆ. ಏನಂತ ಹೇಳಿದರೆ, ಬೀಡಿ ವಿದ್ಯಾರ್ಥಿ ವೇತನ ಬರ್ತಾ ಇಲ್ಲ ಅಂತ ಹೇಳಿ ಬಹಳಷ್ಟು ಕಾರ್ಮಿಕರು ಕಂಪ್ಲೇಂಟ್ ಮಾಡ್ತಾ ಇದ್ದಾರೆ. ಅಂದರೆ ನಾವು ಯಾವಾಗ ಫೀಲ್ಡಿಗೆ ಹೋಗಿ ಹೇಳ್ತೇವೆ ಬೀಡಿ ಸ್ಕಾಲರ್ಶಿಪ್ ಪಾಡ್ಲೆ ಎಂದು ಪನ್ನಗ, ಅಕ್ಲು ಪಂಡ ಬೀಡಿ ಇಂದು ಸ್ಕಾಲರ್ಶಿಪ್ ಪಾಡಂಡಲ ಅವು ಬರ್ಪುಜಿ, ದಾಯಕ್ ಪಾಡೋಡು ಪಂಡ ಪಾಡಂಡಲ ಅವಳು ಸೈಬರ್ ಪೋದು ಪಾಡೋಡು, ಪಾಡ್ನಾಗ ಅವಲ ಒಂತೆ ಕಾಸು ಕೊರೊಡು, ಆಂಡಲ ಒಂದೈಕ್ ಕಾಸು ಬರ್ಪುಜಿ, ಇಂಚ ಇಪ್ಪುನಾಗ ಎಂಕ್ಲ ದಾಯಗ್ ಪಾಡೋಡು ಅಂತ ಕೇನ್ವೇರು. ಒಂದು ಸಮಸ್ಯೆ ಪಂಡ ನಿಕ್ಲ ಪಾಡ್ನಾಗ ಕರೆಕ್ಟ್ ಪಾಡೋಡು, ಐತ ಬೀಡಿ ಫೋಟೋ ಕಾರ್ಡ್ ಕ್ಲಾರಿಟಿ ಬೋಡು, ಐತ ಕಾರ್ಡ್ ಕ್ಯಾನ್ಸಲ್ ಆಯಿರುವಲ್ಲಿ ಕಾರ್ಡ್ದ ಒಂಜಿ ಫೋಟೋ ಕರೆಕ್ಟ್ ಪಾಡೋಡು ಐಟ್ ಸ್ಕಾಲರ್ಶಿಪ್ ಪಾಡ್ನಾಗ. ಬೊಕ್ಕ ಐತ ಒಟ್ಟಿಗೆ ಇನ್ಕಮ್ ಸರ್ಟಿಫಿಕೇಟ್ಲ ಪಾಡೋಡು. ಒಂದು ಒಂಜಿ ನನ ಪಂಡ ನನಲ ಅಂತೂ ಸಮಸ್ಯೆ ಉಂಡು ಪಂಡ ಐಟ್ ಪಾಡ್ನಾಗ ಬೀಡಿ ಸ್ಕಾಲರ್ಶಿಪ್ ಪಾಡ್ನಾಗ ಸ್ಕೂಲ್ದ ಡೈಸ್ ಕೋಡ್ ಸರಿಯಾದ ಪಾಡೋಡು, ಸ್ಕೂಲ್ದ ಪುದರ್ ಕರೆಕ್ಟ್ ಪಾಡೋಡು. ಕೆಲವು ಸಾತಿ ದಾದ ಪಂಡ ಪಂಡ ಪೆರಿ ಬೆಟ್ಟು ಇಪ್ಪುನ ಜಾಗಡ್ ಪೆರಿ ಒಟ್ಟು ಆಪುಂಡು ಶಾಲೆದ ಊರ್ದ ಪುದರ್. ಅಪಗ ಅವು ಬೇತೆ ಶಾಲೆ ಕಡೆ ಪೋಪುಂಡು. ಅಕ್ಲು ಆ ಶಾಲೆಡ್ ವೆರಿಫೈ ಮಲ್ಪನಾಗ ಆ ಸ್ಟೂಡೆಂಟ್ ಆ ಶಾಲೆಡ್ ಇಜ್ಜಿ. ಅಪಗ ಅಕ್ಲು ದಾದ ಮಲ್ಪೇರು ಪಂಡ ರಿಜೆಕ್ಟ್ ಮಲ್ಪೇರು. ಐಕ್ ಪಾಡ್ನಾಗ ಸರಿಯಾದ ತೂದು ಪಾಡೋಡು, ಒಂದೊಂಜಿ ಕರೆಕ್ಟ್ ಪಾಡೋಡು. ನನೊಂಜಿ ಸಮಸ್ಯೆ ಪಂಡ ನಿಕ್ಲು ಒಂದು ಬೀಡಿದ ಒಂದು ಪಾಡ್ನಾಗ ಸ್ಕಾಲರ್ಶಿಪ್ ಪಾಡ್ನಾಗ ನಿಕ್ಲ account number, bank account number ಕೊರ್ಪೇರು. ಅವು ಪಂಡ ಆ ಬ್ಯಾಂಕ್ ಅಕೌಂಟ್ KYC update ಆವೊಡು, ಇಜ್ಜಂಡ ಐಕ್ ಒಂದು ಸ್ಕಾಲರ್ಶಿಪ್ದ ಅಮೌಂಟ್ ಬರ್ಪುಜಿ. ಒಂದೊಂಜಿ ಕರೆಕ್ಟ್ ತೆರಿಯೊನ್ಲಿ. ಸೊ ಸರಿಯಾಗಿ ಬರ್ತಾ ಇಲ್ಲ ಅಂತ ಹೇಳೋದು ಬಹಳ ಕಾಮನ್ ಆಗಿ ಬರ್ತಾ ಇರುವಂಥ ಒಂದು ಕಂಪ್ಲೇಂಟ್. ಬೀಡಿ ಏನು ಸ್ಕಾಲರ್ಶಿಪ್ ಅರ್ಜಿ ಹಾಕಿದರೂ ಕೂಡ ಇದಕ್ಕೆ ಸರಿಯಾಗಿ ಬರ್ತಾ ಇಲ್ಲ ಅಂತ ಹೇಳಿ ಬಹಳಷ್ಟು ಜನ ಕಂಪ್ಲೇಂಟ್ ಮಾಡ್ತಾ ಇದ್ದಾರೆ. ಸೊ ಇದರಲ್ಲಿ ಏನು ಅಂತ ಹೇಳಿದರೆ, ಅವರು ಕರೆಕ್ಟಾಗಿ ಹಾಕಿದರೆ, ನಾನೀಗ ನೆಕ್ಸ್ಟ್ ಸ್ಟೆಪ್ಪಲ್ಲಿ ತೋರಿಸ್ತೇನೆ, ಅದು ಕರೆಕ್ಟಾಗಿ ಮಾಹಿತಿಗಳನ್ನು ಒದಗಿಸಿದರೆ ಅವರಿಗೆ ಖಂಡಿತವಾಗಿ ಅಂದರೆ 100% ಶೋರ್ ಆಗಿ ಅವರಿಗೆ ಸ್ಕಾಲರ್ಶಿಪ್ ಅಮೌಂಟ್ ಬರ್ತದೆ. ಏನಾಗ್ತದೆ ಅಂತ ಹೇಳಿದರೆ, ಸರಿಯಾಗಿ ಬರ್ತಾ ಇಲ್ಲ ಅಂತ ಹೇಳಿ ಅಪ್ಲಿಕೇಶನ್ಸ್ ಕಮ್ಮಿ ಆಗ್ತಾ ಇದೆ, ಬಟ್ ಫಂಡ್ ಸಾಕಷ್ಟು ಫಂಡ್ ಇದೆ, ಬಟ್ ಅಪ್ಲಿಕೇಶನ್ಸ್ ಕಮ್ಮಿ ಆಗ್ತಾ ಇರೋದ್ರಿಂದಾಗಿ ಏನಾಗ್ತಾ ಇದೆ, ಫಂಡ್ ಸರಿಯಾಗಿ ಇದರ ಒಂದು ಯೋಜನೆಯಲ್ಲಿ ವಿನಿಯೋಗ ಆಗ್ತಾ ಇಲ್ಲ. ಸೊ ಹಾಗಾಗಿ ಏನಾಗ್ತದೆ, ಈ ಸ್ಕೀಮ್ ಗ್ರ್ಯಾಜುವಲಿ ಸೊ ತೆಗೆದುಹಾಕುವಂಥ ಸಾಧ್ಯತೆಗಳು ಜಾಸ್ತಿ ಇದೆ. ಹಾಗಾಗಿ ಬೀಡಿ ಕಾರ್ಮಿಕರು ಹೆಚ್ಚಾಗಿ ಇದಕ್ಕೆ ಅಪ್ಲಿಕೇಶನ್ಸ್ನ ಹಾಕ್ತಾ ಹೋಗಬೇಕಾಗ್ತದೆ. ಮತ್ತು ಇನ್ನೊಂದು ತಪ್ಪು ನಂಬಿಕೆ ಅಂತ ಹೇಳಿದರೆ, ಒಂದು ಕುಟುಂಬದಲ್ಲಿ ಒಂದೇ ಒಂದು ಮಕ್ಕಳಿಗೆ ಮಾತ್ರ ಇದರಲ್ಲಿ ಅರ್ಜಿ ಹಾಕ್ಬೋದು ಅಂತ ಬಹಳಷ್ಟು ಕಡೆ ಹೇಳ್ತಾ ಇದ್ದಾರೆ. ಸೊ ಅದು ತಪ್ಪು ನಂಬಿಕೆ. ಅಂದರೆ ಒಂದೇ ಕುಟುಂಬದಿಂದ ಎಷ್ಟು ಜನ ಮಕ್ಕಳು ಬೇಕಾದರೂ ಇದ್ದರೂ ಕೂಡ, ಅಂದರೆ ಅವರ ಫ್ಯಾಮಿಲಿಯಲ್ಲಿ, ಅಂದರೆ ಬೀಡಿ ಫೋಟೋ ಕಾರ್ಡಲ್ಲಿ ಅವರ ಹೆಸರಿದ್ರೆ, ಮಕ್ಕಳ ಹೆಸರಿದ್ರೆ ಅವರಿಗೆ ಸ್ಕಾಲರ್ಶಿಪ್ ಸಿಗ್ತದೆ, ಅವರು ಕೂಡ ಅಪ್ಲೈ ಮಾಡ್ಬೋದು. ಸೊ ಒಂದೇ ಕುಟುಂಬ ಅಂತ ಹೇಳಿದ್ರೆ ಗಂಡ ಹೆಂಡತಿ, ಅಂದರೆ ಯಾರೀಗ ತಾಯಿ ಬೀಡಿ ಕಟ್ತಾ ಇದ್ದರೆ ಅವರಿಗೆ ಎಷ್ಟು ಜನ ಮಕ್ಕಳಿದ್ದಾರೆ ಅವರೆಲ್ಲ ಮಕ್ಕಳಿಗೆ ಕೂಡ ಬೀಡಿ ಸ್ಕಾಲರ್ಶಿಪ್ ಸಿಗ್ತದೆ.
ನಾನು ಆಗಲೇ ಹೇಳಿದಾಗೆ ಪ್ರೀವಿಯಸ್ ಇದರಲ್ಲಿ ಸ್ಕ್ರೀನಲ್ಲಿ, ಸೊ ಕೆಲವೊಂದು ಸಮಸ್ಯೆಗಳಿಂದಾಗಿ ನಿಮಗೆ ಅಮೌಂಟ್ ಬರ್ತಾ ಇಲ್ಲ. ಮೊದಲನೇದಾಗಿ ಬ್ಯಾಂಕ್ KYC update ಆಗದೇ ಇದ್ದರೆ ಅಂಥ ಸಂದರ್ಭದಲ್ಲಿ ನಿಮಗೆ ಸ್ಕಾಲರ್ಶಿಪ್ ಸಿಗೋದಿಲ್ಲ. ಅಥವಾ ಶಾಲೆಯ ಡೈಸ್ ಕೋಡ್ ನೀವು ತಪ್ಪಾಗಿ ನಮೂದಿಸಿದ್ರೆ ಏನಾಗ್ತದೆ, ಅದು ಬೇರೆ ಶಾಲೆಗೆ ಹೋಗ್ತದೆ. ಆ ಶಾಲೆಯಲ್ಲಿ ಆ ಟೀಚರ್ ವೆರಿಫೈ ಮಾಡಬೇಕಾದ್ರೆ ಆ ಶಾಲೆಯಲ್ಲಿ ಆ ಸ್ಟೂಡೆಂಟ್ ಇರೋದಿಲ್ಲ. ಸೊ ಹಾಗಾಗಿ ಅವರು ರಿಜೆಕ್ಟ್ ಮಾಡ್ತಾರೆ. ಅಂಥ ಸಂದರ್ಭದಲ್ಲಿ ನಿಮಗೆ ಸ್ಕಾಲರ್ಶಿಪ್ ಸಿಗೋದಿಲ್ಲ. ಸೊ ಹಾಗಾಗಿ ಅಪ್ಲಿಕೇಶನ್ ಹಾಕಬೇಕಾದ್ರೆ ತುಂಬ ಕೇರ್ಫುಲ್ಲಾಗಿ ಅಪ್ಲಿಕೇಶನ್ ಹಾಕಬೇಕಾಗ್ತದೆ. ಮತ್ತು ಇನ್ನೊಂದು ಸಮಸ್ಯೆ ಅಂದರೆ ಶಾಲಾ ಮಟ್ಟದಲ್ಲಿ, ಅಂದರೆ ಶಾಲೆಗಳಲ್ಲಿ ನೀವು ಅಪ್ಲಿಕೇಶನ್ ಅಂದರೆ ನೀವು ಏನು ಮಾಡ್ತೀರಿ, ಬೀಡಿ ಕಾರ್ಮಿಕರು ಹೋಗಿ ಅಪ್ಲಿಕೇಶನ್ ಸೈಬರಲ್ಲಿ ಹಾಕ್ತೀರಿ, ಮತ್ತು ನೀವು ಸುಮ್ಮನೆ ಕೂತ್ರೆ ಏನಾಗ್ತದೆ, ಅದು ಶಾಲೆಯವರಿಗೆ ಗೊತ್ತಾಗೋದಿಲ್ಲ, ನೀವು ಅಪ್ಲಿಕೇಶನ್ ಹಾಕಿದ್ದೀರಾ ಇಲ್ವ ಅಂತ ಗೊತ್ತಾಗೋದಿಲ್ಲ. ಹಾಗಾಗಿ ನೀವು ಅರ್ಜಿಗಳನ್ನ ತೊಗೊಂಡೋಗಿ ಶಾಲೆಯ ಮುಖ್ಯೋಪಾಧ್ಯಾಯರೇನಿದ್ದಾರೆ ಅವರಿಗೆ ಸಲ್ಲಿಸಬೇಕು. ಅವರು ಶಾಲಾ ಮಟ್ಟದಲ್ಲಿ ಆನ್ಲೈನಲ್ಲಿ ನೀವು ಹೇಗೆ ಸೈಬರಲ್ಲಿ ಅಪ್ಲೈ ಮಾಡ್ತೀರಿ, ಅವರು ಕೂಡ ಹಾಗೆ ಕಂಪ್ಯೂಟರ್ನಲ್ಲಿ ಆನ್ಲೈನಲ್ಲಿ ವೆರಿಫೈ ಮಾಡಬೇಕಾಗ್ತದೆ. ಅವರು ವೆರಿಫೈ ಮಾಡಿದರೆ ಮಾತ್ರ ನಿಮಗೆ ಸ್ಕಾಲರ್ಶಿಪ್ ಸಿಗ್ತದೆ. ಮತ್ತೇನಂದರೆ NSP OTR face authentication ಅಂತ ಇದೆ. ಅದನ್ನು ಕೂಡ ಪ್ರತಿಯೊಬ್ಬ ವಿದ್ಯಾರ್ಥಿಗಳು ಯಾರು ಇದಕ್ಕೆ ಸ್ಕಾಲರ್ಶಿಪ್ ಅರ್ಜಿ ಹಾಕ್ತಾರೆ ಅವರು ಫೇಸ್ ಅಥೆಂಟಿಕೇಶನ್ ಮಾಡ್ಕೋಬೇಕಾಗ್ತದೆ. ಮತ್ತೇನೊಂದು ಅಂತ ಹೇಳಿದರೆ, ಬೀಡಿ ಫೋಟೋ ಐಡೆಂಟಿ ಕಾರ್ಡ್ ಸರಿಯಾಗಿ ಇಲ್ಲ ಅಂತ ಹೇಳಿದರೆ ಅಥವಾ ಬೀಡಿ ಫೋಟೋ ಕಾರ್ಡ್ ಕ್ಯಾನ್ಸಲ್ ಆಗಿದ್ದರೆ ಅಂಥ ಸಂದರ್ಭದಲ್ಲಿ ಕೂಡ ನಿಮಗೆ ಸ್ಕಾಲರ್ಶಿಪ್ ಸಿಗೋದಿಲ್ಲ. ಹಾಗೆ ಆದಾಯ ಪ್ರಮಾಣ ಪತ್ರ ಸರಿಯಾಗಿ ಲಗತ್ತಿಸದಿದ್ದರೆ ಅಂಥ ಸಂದರ್ಭದಲ್ಲಿ ಕೂಡ ಸ್ಕಾಲರ್ಶಿಪ್ ಸಿಗೋದಿಲ್ಲ. ಇದರಲ್ಲಿ ಬೀಡಿ ವಿದ್ಯಾರ್ಥಿ ವೇತನದ ಪ್ರಯೋಜನಗಳ ಬಗ್ಗೆ ನಾವು ನೋಡ್ಕೊಳ್ತಾ ಹೋಗೋದಾದರೆ, ಇದು ಸ್ಕೀಮ್ ಏನಿದೆ, ಈ ಸ್ಕೀಮ್ ಇರೋದು ಖಾಲಿ ಬೀಡಿ ಕಾರ್ಮಿಕರಿಗೆ, ಸಿನಿಮಾ ಕಾರ್ಮಿಕರಿಗೆ ಮತ್ತು ಲೈಮ್ ಸ್ಟೋನ್ ವರ್ಕರ್ಸ್ಗೆ ಮಾತ್ರ ಇರುವಂಥದ್ದು. ಸೊ ಹಾಗಾಗಿ ಇದು ಎಕ್ಸ್ಕ್ಲೂಸಿವ್ ನಿಮಗೋಸ್ಕರನೇ ಇರುವಂಥ ಒಂದು ಯೋಜನೆ. ಹಾಗಾಗಿ ಇದರಲ್ಲಿ ಸಫಿಷಿಯೆಂಟ್ ಫಂಡ್ ಇದೆ, ಸಾಕಷ್ಟು ಹಣ ಇದೆ. ನೀವು ಅಪ್ಲಿಕೇಶನ್ ಹಾಕಿ ಕರೆಕ್ಟ್, ನಾ ಏನು ಹೇಳಿದೆ ಪ್ರೀವಿಯಸ್ಸಲ್ಲಿ ಸ್ಲೈಡಲ್ಲಿ, ಅದೇ ಥರ ಕರೆಕ್ಟ್ ಅಪ್ಲಿಕೇಶನ್ ಹಾಕಿದರೆ ತಮಗೆಲ್ಲರಿಗೂ ಕೂಡ ಸ್ಕಾಲರ್ಶಿಪ್ ಸಿಗ್ತದೆ. ಮತ್ತು ಇದರಲ್ಲಿ ಯಾವುದೇ ಮಧ್ಯವರ್ತಿಗಳ ಹಸ್ತಕ್ಷೇಪವಿಲ್ಲ. ಅಂದರೆ ಟೀಚರ್ಸ್ಗಳೇ ಆಗಲಿ ಅಥವಾ ಯಾರದೇ ಇದರಲ್ಲಿ ಹಸ್ತಕ್ಷೇಪವಿಲ್ಲ. ನೀವೇ ಆನ್ಲೈನ್ ಅಪ್ಲೈ ಮಾಡ್ತೀರಿ, ಟೀಚರ್ಸ್ ಆನ್ಲೈನಲ್ಲಿ ವೆರಿಫೈ ಮಾಡ್ತಾರೆ, ಮತ್ತು ನಿಮ್ಮ ಡೈರೆಕ್ಟ್ ನಿಮ್ಮ ಅಕೌಂಟಿಗೇ ಹಣ ಬರ್ತದೆ. ಮತ್ತು ನೀವು ಏನು ಅಪ್ಲಿಕೇಶನ್ ಹಾಕ್ತೀರಿ, ಸೊ ಅದನ್ನು ನೀವು ಟ್ರ್ಯಾಕ್ ಸಹ ಮಾಡ್ಬೋದು. ಅಂದರೆ ನೀವು ಆನ್ಲೈನಲ್ಲಿ ಹೋಗಿ ನಾನು ಹೇಗೆ ಟ್ರ್ಯಾಕ್ ಮಾಡೋದು ಅಂತೇಳಿ ಇಂದ ಒಂದು ಪ್ರೀವಿಯಸ್ ವೀಡಿಯೋದಲ್ಲಿ ಹಾಕಿದ್ದೇನೆ. ನೀವು ಒಂದು ಕೆಲಸ ಮಾಡಿ, ಈ ಚಾನಲ್ಗೆ ಲಾಗಿನ್ ಅಥವಾ ಸಬ್ಸ್ಕ್ರೈಬ್ ಆದರೆ ನಿಮಗೆ ಹಳೆ ವೀಡಿಯೋಸ್ ಎಲ್ಲ ಕಾಣಿಸ್ತದೆ. ಅದರಲ್ಲಿ ನೀವು ನೋಡ್ಬೋದು ಹೇಗೆ ಅಪ್ಲಿಕೇಶನ್ನ ಟ್ರ್ಯಾಕ್ ಮಾಡ್ಬೋದು ಅಂತ ಕೂಡ ಉಂಟು. ಮತ್ತು ನೀವು ಅರ್ಜಿಗಳು ಹೇಗೆ ಮೂವ್ ಆಗ್ತದೆ ಅದಕ್ಕೆ ಸಂಬಂಧಿಸಿದಂತೆ ನಿಮಗೆ ಪ್ರತಿಯೊಂದು ಬಾರಿಯಲ್ಲಿ ಕೂಡ SMSಗಳು ಕೂಡ ಬರ್ತಾ ಹೋಗ್ತದೆ. ಸೊ ಅದರ ಪ್ರಕಾರ ನೀವು ನಡ್ಕೊಳ್ತಾ ಹೋದರೆ ಆಯಿತು. ಮತ್ತು ನಾನು ಹೇಳಿದಾಗೆ ಹಿಂದಿನ ಸ್ಲೈಡಲ್ಲಿ ಏನು ಹೇಳಿದ್ದೇನೆ ಅದೇ ಪ್ರಕಾರ ನೀವು ಅರ್ಜಿಯನ್ನು ಕರೆಕ್ಟಾಗಿ ಸಲ್ಲಿಸಿದರೆ ಸಂಪೂರ್ಣ, ಅಂದರೆ ಸಂಪೂರ್ಣ ಭರವಸೆ ನಿಮಗೆ ಸಿಗ್ತದೆ. ಅಂದರೆ ಸ್ಕಾಲರ್ಶಿಪ್ ನಿಮಗೆ 100% ಸಿಗ್ತದೆ. ಮತ್ತು ಇದಂತ ಹೇಳಿದರೆ ಇದು ಒಂದು ವರ್ಷಕ್ಕೆ ನೀವು ಸ್ಕಾಲರ್ಶಿಪ್ ಹಾಕಿ ಅಲ್ಲಿಗೆ ಮುಗೀತು ಅಂತಲ್ಲ. ವಿದ್ಯಾರ್ಥಿ ಹೇಗೆ ಎರಡನೇ ಕ್ಲಾಸಿಂದ ಮೂರನೇ ಕ್ಲಾಸಿಗೆ ಹೋದರೆ ಮೂರನೇ ತರಗತಿಯಲ್ಲಿ ಕೂಡ ಅಪ್ಲಿಕೇಶನ್ ಹಾಕ್ಬೋದು. ಹಾಗೆ ಫೋರ್ತ್ ಸ್ಟ್ಯಾಂಡರ್ಡಲ್ಲಿ ಕೂಡ ಟಿಲ್ ಅವರು ಯಾವಾಗ ಡಿಗ್ರಿ ಕಂಪ್ಲೀಟ್ ಮಾಡ್ತಾರೆ ಅಲ್ಲಿ ತನಕ ಅಪ್ಲಿಕೇಶನ್ ಹಾಕ್ತಲೇ ಹೋಗ್ಬೋದಾಗ್ತದೆ.
ಮತ್ತು ಯಾರ್ಯಾರು ಇದರಲ್ಲಿ ಅಪ್ಲಿಕೇಶನ್ ಹಾಕಿ ಯಾರಿಗೆ ಸ್ಕಾಲರ್ಶಿಪ್ ಸಿಕ್ಕಿದೆ, ಅವರು ಇದರಿಂದ ಸರಿಯಾಗಿ ಯಾರು ಪ್ರಯೋಜನ ಪಡ್ಕೊಂಡಿದ್ದಾರೆ, ಅವರೆಲ್ಲ ಈಗ ಸಮಾಜದಲ್ಲಿ ಉತ್ತಮ ಸ್ಥಾನದಲ್ಲಿದ್ದಾರೆ, ಅಂದರೆ ಒಳ್ಳೊಳ್ಳೆ ಕೆಲಸದಲ್ಲಿದ್ದಾರೆ. ಸೊ ಹಾಗಾಗಿ ಇದರ ಪ್ರಯೋಜನ ಸಾಕಷ್ಟು ಅಂದರೆ ಎಲ್ಲ ವಿದ್ಯಾರ್ಥಿಗಳಿಗೆ ಸಿಗಬೇಕು ಅನ್ನೋದೇ ನಮ್ಮ ಕಾರ್ಮಿಕ ಇಲಾಖೆಯ ಒಂದು ಉದ್ದೇಶ. ಸೊ ಈ ಉದ್ದೇಶವನ್ನು ಸಾಕಾರಗೊಳಿಸುವಲ್ಲಿ ಶಿಕ್ಷಕರ ಪಾತ್ರ ಬಹಳ ಮುಖ್ಯವಾದಂಥದ್ದು. ಅಂದರೆ ಶಿಕ್ಷಕರು ಈ ಒಂದು ನಾವು ಏನು ವಿಡಿಯೋ ಮಾಡಿ ಹಾಕ್ತಾ ಇದ್ದೇವೆ, ಈ ವಿಡಿಯೋವನ್ನು ಸಾಕಷ್ಟು ಬೀಡಿ ಕಾರ್ಮಿಕರಿಗೆ ತಲುಪಿಸ್ಬೇಕು. ಈ ವಿಡಿಯೋ ಸಾಕಷ್ಟು ಬೀಡಿ ಕಾರ್ಮಿಕರಿಗೆ ತಲುಪಿಸಿದರೆ ಮಾತ್ರ ನಾವು ಈಗ ಮಾಡಿದಂಥ ಉದ್ದೇಶ ಮತ್ತು ಈ ಭಾರತ ಸರ್ಕಾರದ ಈ ಒಂದು ಏನು ಯೋಜನೆ ಇದೆ, ಈ ಯೋಜನೆ ಎಲ್ರಿಗೂ ಕೂಡ ಮುಟ್ತದೆ. ಸೊ ಹಾಗಾಗಿ ನಾನು ಇದು ಒಂದು ಈ ವಿಡಿಯೋ ಮುಖಾಂತರ ಒಂದು ಕೇಳ್ಕೊಳ್ತಾ ಇದ್ದೇನೆ. ಸೊ ಎಲ್ಲ ಶಾಲಾ ಕಾಲೇಜು ಶಿಕ್ಷಕರು ಸೊ ಈ ಒಂದು ವಿಡಿಯೋವನ್ನು ಬೀಡಿ ಕಾರ್ಮಿಕರಿಗೆ ತಲುಪಿಸಿ, ಹಾಗೆ ಬೀಡಿ ಕಾರ್ಮಿಕರು ಕೂಡ ತಮಗೆ ಪರಿಚಯ ಇರುವಂಥ ಎಲ್ಲ ಬೀಡಿ ಕಾರ್ಮಿಕರಿಗೂ ಕೂಡ ಈ ವಿಡಿಯೋವನ್ನು ತಲುಪಿಸಿ, ಹಾಗೆ ಶಾಲಾ ಕಾಲೇಜು ಶಿಕ್ಷಕರು ಯಾರ್ಯಾರಿದ್ದಾರೆ, ಅವರ ಸ್ನೇಹಿತರು ಅಥವಾ ಕೊಲೀಗ್ಸ್ ಯಾರ್ಯಾರಿದ್ದಾರೆ, ಎಲ್ಲ ಶಾಲೆಯ ಶಿಕ್ಷಕರೊಂದಿಗೆ ಸಹ ಈ ವಿಡಿಯೋವನ್ನು ಹಂಚಿಕೊಳ್ಳಿ. ಧನ್ಯವಾದಗಳು.